ಓ ಬಂದ್ರ ಬನ್ನಿ ಫ್ರೆಂಡ್ಸ್. ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಹೈಪ್ ಕೊಡ್ರಿ ಪ್ಲೀಸ್. ಇವತ್ತು ನಾನು ಕನ್ನಡ ಗ್ರಾಮರ್ ಭಾಗ 2 ಸ್ಟಾರ್ಟ್ ಮಾಡ್ತೀನಿ. ಈ ವಿಡಿಯೋದಲ್ಲಿ ವ್ಯಂಜನಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲು ವ್ಯಂಜನಗಳು ಟೋಟಲ್ 34. ಅದರಲ್ಲಿ ವ್ಯಂಜನಕ್ಕೆ ಅರ್ಥ ಏನಪ್ಪ ಅಂದರೆ ಸ್ವರಗಳ ಸಹಾಯದಿಂದ ಉಚ್ಚಾರ ಮಾಡಲಾಗುವ ಅಕ್ಷರಗಳಿಗೆ ನಾವು ವ್ಯಂಜನಗಳು ಅಂತ ಕರಿತೀವಿ. ಈ ಅಕ್ಷರಗಳನ್ನು ನಾವು ಸ್ವತಂತ್ರವಾಗಿ ಉಚ್ಚಾರ ಮಾಡೋಕ್ಕಾಗಲ್ಲ, ಇವುಗಳು ಸ್ವರಗಳ ಜೊತೆ ಸೇರಿದಾಗ ಮಾತ್ರ ಇವುಗಳನ್ನು ನಾವು ಉಚ್ಚರಿಸಬಹುದು. ಇನ್ನು ವ್ಯಂಜನಗಳು ಯಾವುವು ಅಂತ ಅನ್ನೋದಾದರೆ ಇಲ್ಲಿ ಟೋಟಲ್ 34 ವ್ಯಂಜನಗಳನ್ನು ಕೊಟ್ಟಿದ್ದೀನಿ ನೋಡ್ರಿ. ಆ ವ್ಯಂಜನಗಳನ್ನು ನೋಡಿ ನಾನು ಓದ್ತಾ ಹೋದರೆ ವಿಡಿಯೋ ಲೆಂತಿ ಆಗುತ್ತೆ, ಯಾಕಂದರೆ ತುಂಬ ಸಿಂಪಲ್ ಇರ್ತಕ್ಕಂಥ ವಿಷಯ ಇದು. ನೆಕ್ಸ್ಟ್ ಈ ವ್ಯಂಜನಗಳಲ್ಲಿ ಎರಡು ವಿಧಗಳನ್ನು ನೋಡ್ತೀವಿ ನಾವು. ಒಂದು ವರ್ಗೀಯ ವ್ಯಂಜನ, ಇನ್ನೊಂದು ಅವರ್ಗೀಯ ವ್ಯಂಜನ. ಇನ್ನು ವರ್ಗೀಯ ವ್ಯಂಜನದಲ್ಲಿ ಮತ್ತೆ ನಾವು ಮೂರು ವಿಧಗಳನ್ನು ನೋಡ್ತೀವಿ: ಅಲ್ಪಪ್ರಾಣ, ಮಹಾಪ್ರಾಣ ಮತ್ತು ಅನುನಾಸಿಕಗಳು. ವರ್ಗೀಯ ವ್ಯಂಜನಗಳು ಯಾವುವಪ್ಪ ಅಂದ್ರೆ ಖ ಖ ಗ ಘ ಞ, ಚ ಛ ಜ ಜ ಞ, ಠ ಠ ಡ ಡ ಣ, ಥ ಥ the the ಣ, ಫ ಫ ಬ ಬ ಮ. ಈ 25 ಅಕ್ಷರಗಳು ವರ್ಗೀಯ ವ್ಯಂಜನಗಳಾಗಿವೆ. ಇನ್ನು ನೆಕ್ಸ್ಟ್ ಅವರ್ಗೀಯ ವ್ಯಂಜನಗಳು ಬಂದ್ಬಿಟ್ಟು ಯ, ರ, ಲ, ವ, ಶ, ಷ, ಸ, ಹ, ಳ ಇವು 9 ಅವರ್ಗೀಯ ವ್ಯಂಜನಗಳು ಅಂತ ನಾವು ಕರಿತೀವಿ. ಇನ್ನು ನೆಕ್ಸ್ಟ್ ವರ್ಗೀಯ ವ್ಯಂಜನಗಳಲ್ಲಿ ವರ್ಗಗಳನ್ನು ನೋಡ್ತೀವಿ ನಾವು. ಖ ವರ್ಗ, ಚ ವರ್ಗ, ಠ ವರ್ಗ, ತ ವರ್ಗ ಮತ್ತು ಫ ವರ್ಗ ಅಂತ ನೋಡ್ತೀವಿ. ಅಲ್ಲಿ ವಿಧಗಳು ಕಂಠಾಕ್ಷರಗಳು, ತಾವಲ್ಯಾಕ್ಷರಗಳು, ಮೂರ್ಧನ್ಯ, ದಂತ್ಯ, ಓಷ್ಠ. ಗಂಟಲಿನಿಂದ ಹುಟ್ಟುವ ಅಕ್ಷರಗಳಿಗೆ ಕಂಠಾಕ್ಷರ ಅಂತ ಕರಿತೀವಿ. ದವಡೆಯಿಂದ ಹುಟ್ಟುವ ಅಕ್ಷರಗಳಿಗೆ ತಾಲವ್ಯಾಕ್ಷರ ಅಂತ ಕರಿತೀವಿ. ನಾಲಿಗೆಯ ಮೇಲ್ಭಾಗದಿಂದ ಹುಟ್ಟುವ ಅಕ್ಷರಗಳನ್ನು ಮೂರ್ಧನ್ಯ ಅಕ್ಷರ ಅಂತ ಕರಿತೀವಿ. ಹಲ್ಲಿನಿಂದ ಹುಟ್ಟುವ ಅಕ್ಷರಗಳನ್ನು ದಂತ್ಯ ಅಂತ ಕರಿತೀವಿ. ತುಟಿಯಿಂದ ಉಚ್ಚಾರ ಮಾಡುವಂಥ ಅಕ್ಷರಗಳನ್ನು ಓಷ್ಠ್ಯ ಅಂತ ಕರಿತೀವಿ. ಇದೇ ವರ್ಗೀಯ ವ್ಯಂಜನದಲ್ಲಿ ಮತ್ತೆ ನಾವು ಮೂರು ಪ್ರಕಾರಗಳನ್ನು ನೋಡ್ತೀವಿ: ಅಲ್ಪಪ್ರಾಣ, ಮಹಾಪ್ರಾಣ ಮತ್ತು ಅನುನಾಸಿಕಗಳು. ಅಲ್ಪಪ್ರಾಣ ಅಂದರೆ ಯಾವುದು, ಮಹಾಪ್ರಾಣಗಳ ಅಕ್ಷರಗಳು ಯಾವುವು, ಅನುನಾಸಿಕ ಅಕ್ಷರಗಳು ಯಾವುವು ಅಂತ ನಾನು ಚಾರ್ಟ್ ಕೊಡ್ತೀನಿ. ಕಂಪ್ಲೀಟ್ ಈ ಚಾರ್ಟನ್ನು ನೋಡಿ. ಅಲ್ಪ ಅಂದರೆ ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಅಲ್ಪಪ್ರಾಣ, ಮತ್ತು ಜಾಸ್ತಿ ಉಸಿರನ್ನು ತೆಗೆದುಕೊಂಡು ಉಚ್ಚಾರ ಮಾಡುವ ಅಕ್ಷರಗಳಿಗೆ ಮಹಾಪ್ರಾಣ, ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಅನುನಾಸಿಕಗಳು ಅಂತ ಕರಿತೀವಿ. ಇಲ್ಲಿ ರೆಡ್ ಕಲರಲ್ಲಿ ಹಾಕಿರೋದು ಅಲ್ಪಪ್ರಾಣ, ಹಳದಿ ಕಲರ್ ಅಕ್ಷರಗಳು ಮಹಾಪ್ರಾಣ ಮತ್ತು ಬ್ಲೂ ಕಲರ್ ಅಕ್ಷರಗಳು ಅನುನಾಸಿಕಗಳಾಗಿವೆ. ಮುಂದಿನ ವಿಡಿಯೋದಲ್ಲಿ ನಾನು ಮುಂದೆ ಬರುವ ಗ್ರಾಮರನ್ನು ತಿಳಿಸ್ತಾ ಹೋಗ್ತೀನಿ. Thank you so much.